ನನ್ನ ತಂದೆ ತಾಯಿ ಬಗ್ಗೆ ಮಾತಾಡಿದ್ದಲ್ಲ, ನನ್ನ ಮನೆಯಲ್ಲಿ ನಾನು ಮತ್ತೆ ನನ್ನ ಕುಟುಂಬ, ನನ್ನ ಹೆಣ್ಮಕ್ಳು, ನನ್ನ ಕೂಡ ಹುಟ್ಟು 6 ಜನ ಹೆಣ್ಮಕ್ಳಿದ್ದಾರೆ, ನನ್ನ ಮೊಮ್ಮಕ್ಳಿದ್ದಾರೆ. ನಮ್ಮ ಕುಟುಂಬ ಪೂರ್ತಿ ಅಂತ ಗೋಳಾಡ್ತಾ ಇದ್ದಾರೆ. ಅವರ ಅಪ್ಪನ ಹುಟ್ಟಿದಾನ, ಅವ್ರ ಅಪ್ಪನ ಹುಟ್ಟಿದಾನ ಅಂತೇಳಿ ಒಂದು ಮಾತು ಮಾತಾಡಿದ್ದಾನೆ.
ಹಾಕ್ಸು, ನಿಮ್ಮ ಅಪ್ಪನ್ ಕೊಟ್ಟಿದ್ರೆ ಯಾರ್ಯಾರಿಗೆ ಹಾಕ್ಸ್ತಿ? ಹಾಕ್ಸು ಕೇಸು ಹಾಕ್ಸು. ನಿಮ್ಮ ಅಪ್ಪನ್ ಕೊಟ್ಟಿದ್ರೆ ಯಾರ್ಯಾರಿಗೆ ಹಾಕ್ಸ್ತಿ? ಹಾಕ್ಸು ಕೇಸು.
ಅದಕ್ಕೆ ನನ್ನ ಕೈಲಿ ತಡ್ಕೊಳಕ್ ಆಗ್ತಾ ಇಲ್ಲ. ರಾತ್ರಿಯಿಂದ ನನ್ನ ಕುಟುಂಬ ತುಂಬಾ ನೋವು ತಿಂದ್ಬಿಟ್ಟಿದೆ.
ನಮಸ್ಕಾರ ವೀಕ್ಷಕರೇ, ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಕೋಲಾರ ಜಿಲ್ಲಾ ಮಾಲೂರು ತಾಲೂಕಿನ ನಂಜೇಗೌಡರು ಇವತ್ತು ಮಾಲೂರಿನಲ್ಲಿ ಪ್ರೆಸ್ ಮೀಟ್ ಕೊಟ್ಟಿದ್ದಾರೆ. ನೀವೆಲ್ಲ ಕೇಳಿದ್ರಿ. ಆ ವಿಡಿಯೋ ಸಂಪೂರ್ಣವಾಗಿ ನಾನು ತೋರಿಸ್ತೀನಿ. ಮಾಜಿ ಶಾಸಕ ಮಂಜುನಾಥ್ ಗೌಡರು ನಿಮ್ಮಪ್ಪನಿಗೆ ಹುಟ್ಟಿದ್ರೆ ಅಂತಂದ್ರು, ನಮ್ಮ ಕುಟುಂಬ ನಮ್ಮ ಫ್ಯಾಮಿಲಿ ಬಗ್ಗೆ ಮಾತಾಡಿದ್ರು ಅಂತೇಳಿ ಕಣ್ಣೀರನ್ನು ಸುರಿಸಿದ್ರು, ಸುರಿಸ್ತಾ ಇದ್ದಾರೆ ಕೂಡ. ನೀವೆಲ್ಲ ಗಮನವಿಟ್ಟು ಈ ವಿಡಿಯೋ ಕಡೆ ತನಕ ನೋಡಿ. ಇದರಲ್ಲಿ ಫಸ್ಟ್ ಶುರು ಮಾಡಿದ್ಯಾರು, ಅದಾದ ನಂತರ ನಂಜೇಗೌಡರಿಗೆ ಕಣ್ಣೀರು ಬರೋದಕ್ಕೆ ಕಾರಣ ಏನು ಅನ್ನೋದನ್ನು ಸಂಪೂರ್ಣವಾಗಿ ನಾನು ತಿಳಿಸ್ತೀನಿ. ಇವತ್ತು ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಮಾಧ್ಯಮದವ್ರನ್ನ ಕರೆದು ನಂಜೇಗೌಡರು ಪ್ರೆಸ್ ಮೀಟ್ ಕೊಟ್ಟಿದ್ದಾರೆ. ಯಾಕೆ? ನಿನ್ನೆ ಮಂಜುನಾಥ್ ಗೌಡರು ಎಲ್ಲರನ್ನೂ ಕರೆದು ಸುದ್ದಿಗೋಷ್ಠಿಯನ್ನು ಕೊಟ್ಟರು. ಅದರಲ್ಲಿ ಸ್ವಲ್ಪ ಏಕವಚನದಲ್ಲಿ ಮಾತಾಡಿದ್ದಾನೆ. ಇದಕ್ಕೆಲ್ಲ ಕಾರಣ ನಂಜೇಗೌಡ್ರೆ. ಇದಕ್ಕೆ ಮೊದಲು 3 ದಿನ ಮೊದಲು ನಂಜೇಗೌಡರು ಪ್ರೆಸ್ ಮೀಟಲ್ಲಿ ಅವನು ಇವನು ಅಂತೇಳಿ ಸಿಕ್ಕಾಪಟ್ಟೆ ಕೂಡ ಮಾತಾಡಿದ್ದಾನೆ. ಮೊಟ್ಟೆ ಮೊದಲನೇ ಬಾರಿಗೆ 7 ವರ್ಷಗಳಿಂದ ಇದುವರೆಗೂ ನಂಜೇಗೌಡರು ಮಾಜಿ ಶಾಸಕರನ್ನ ಏಕವಚನದಲ್ಲಿ ಮಾತಾಡಿಲ್ಲ. ಆದರೆ ಮೊನ್ನೆ ಮಾತಾಡಿದ್ದಾನೆ ಅವನು ಇವನು ಅಂತ. ನಂಜೇಗೌಡರು 5 ದಿನಗಳ ಹಿಂದೆ ಸುದ್ದಿಗೋಷ್ಠಿಯಲ್ಲಿ ಮಂಜುನಾಥ್ ಗೌಡ್ರನ್ನ ಏಕವಚನದಲ್ಲಿ ಯಾವತ್ತು ಮಾತಾಡಿದ್ರು ಆವತ್ತು ಮಂಜುನಾಥ್ ಗೌಡ್ರಿಗೆ ಕೋಪ ಬಂತು. ಅರೆ, 7 ವರ್ಷಗಳಿಂದ ನಾನು ಯಾವತ್ತೂ ಯಾರನ್ನೂ ಬೈದಿಲ್ವಲ್ಲ, ನನ್ನನ್ನು ಇವರು ಅವನು ಇವನು ನನ್ನ ಫ್ಯಾಮಿಲಿ ಬಗ್ಗೆ ಮಾತಾಡಿದ್ರೆ ನಾನು ಯಾಕೆ ಸುಮ್ಮನೆ ಇರಬೇಕಂತೇಳಿ ಅವರು ಕೂಡ ನಿನ್ನೆ ಪ್ರೆಸ್ ಮೀಟ್ ಕೊಟ್ಟು ಖರಾಬಾಗಿ ಏಕವಚನದಲ್ಲಿ ಮಾತಾಡಿದ್ರು. ಇದಕ್ಕೆಲ್ಲ ಕಾರಣ ಯಾರು? ನಂಜೇಗೌಡ್ರೆ. ನಂಜೇಗೌಡ್ರು ನಾನು ಒಂದು ಮಾತು ಹೇಳ್ತೀನಿ, ಶಾಸಕರು ಇವರು, ಜನಪ್ರತಿನಿಧಿ ಇವರು, ಜನರಿಗೆ ನಾಯಕರು. ಯಾರೇನೇ ತಪ್ಪು ಮಾಡಲಿ ನಿಮ್ಮ ಬಾಯಲ್ಲಿ ಏಕವಚನ ಬರಬಾರ್ದು. ಯಾರೇ ಆಗಿರಲಿ, ಯಾವತ್ತು ನಿಮ್ಮ ಬಾಯಲ್ಲಿ ಏಕವಚನ ಬರುತ್ತೋ ಅವತ್ತು ಚಿಕ್ಕ ಮಕ್ಕಳು ಕೂಡ ನಿಮ್ಮನ್ನ ಏಕವಚನದಲ್ಲಿ ಬೈಯೋಕ್ಕೆ ಪ್ರಾರಂಭಿಸ್ತಾರೆ. ಇದಕ್ಕೆಲ್ಲ ಕೂಡ ಕಾರಣ ನಂಜೇಗೌಡ್ರೆ. ಇವತ್ತು ನಂಜೇಗೌಡರಲ್ಲಿ ಕಣ್ಣಲ್ಲಿ ನೀರು ಬರೋದಕ್ಕೆ ಕಾರಣ ನಂಜೇಗೌಡ್ರೆ ಹೊರತು ಮಂಜುನಾಥ್ ಗೌಡ್ರ ಅಲ್ವೇ ಅಲ್ಲ. ನಂಜೇಗೌಡರು ಏಕವಚನದಲ್ಲಿ ಮಾತಾಡ್ತಾ ಇಲ್ಲ, ಅವರು ಯಾವತ್ತೂ ಕೂಡ ಮಾತಾಡಿಲ್ಲ. ಆದರೆ ಅವರು ಮಾತಾಡೋದಕ್ಕೆ ಒಂದು ಒಂದು ಕೋಪದ ಪದ ಸಿಕ್ತು. ಏನಾ ಕೋಪ? ಕೋರ್ಟ್ ಅಸಿಂಧು ಅಂತ ಯಾವತ್ತು ಬಂತೋ ಇಡೀ ರಾಜ್ಯಕ್ಕೆ ಕೂಡ ಗೊತ್ತಾಯಿತು. ನಾನು ಎಲ್ಲಿ ಸೋಲ್ತೀನೋ, ಕೌಂಟಿಂಗಲ್ಲಿ ಏನಾಗುತ್ತೋ ಒಂದು ಭಯದಿಂದ ಮಂಜುನಾಥ್ ಗೌಡ್ರನ್ನ ಏಕವಚನದಲ್ಲಿ ಬೈಯೋದಕ್ಕೆ ಶುರು ಮಾಡಿದ್ರು. ಅದೇ ಅವರು ಅಲ್ಲಿ ಮಾಡಿದ ತಪ್ಪು.
ನಂಜೇಗೌಡರು ಮಾಡಿದ ತಪ್ಪದೇ. ನೀವು ದೊಡ್ಡ ವ್ಯಕ್ತಿ, ಸೋತಿರ್ತಕ್ಕಂಥವ್ರು ಸಣ್ಣ ವ್ಯಕ್ತಿ, ಸಣ್ಣ ವ್ಯಕ್ತಿ ಏನೇ ಅನ್ಲಿ ಸುಮ್ಮನೆ ಇರಬೇಕಾಗಿತ್ತು. ಇವ್ರು ಯಾವತ್ತು ಏಕವಚನದಲ್ಲಿ ಬೈದ್ರೋ ಅದು ದೊಡ್ಡ ಗುಣ ಅಲ್ವೇ ಅಲ್ಲ ಅಂತೇಳಿ ಅವ್ರಿಗೆ ರಿಯಾಕ್ಷನ್ ಆಯಿತು. ಅದಾದ ನಂತರ ಅವರು ಸುದ್ದಿಗೋಷ್ಠಿಯಲ್ಲಿ ನಿಮ್ಮನ್ನ ಏಕವಚನದಲ್ಲಿ ಮಾತಾಡಿದ್ದಾರೆ. ಅಲ್ಲಿಗೆ ನಿಲ್ಲಿಸಬಹುದಾಗಿತ್ತು. ಆದರೆ ಇವತ್ತು ತಾವು ಸುದ್ದಿಗೋಷ್ಠಿ ಕೊಟ್ಟಿದ್ರಲ್ಲ, ಇದಕ್ಕೆ ಮೊದಲು ನೀವೇನು ಮಾತಾಡಿದಿರಾ ಕೇಳಿ ನೀವೇ.
ಅವನೊಬ್ಬ ತಿಕ್ಲೋನು ಹುಚ್ಚ, ಅವನೊಬ್ಬ ತಿಕ್ಲೋನು ಹುಚ್ಚ. ಅವನ ಜೊತೆಲಿ ಇರೋ ನಮ್ಮ ಹುಡುಗರು ಅವರು ಅವರೇ ಜೋಬಂಗ್ ಕಾಸು ಎತ್ಕೊಂಡು ಪಟಾಕ್ಲಿಕ್ಕೆ ಮೆರವಣಿಗೆ ಮಾಡೋದು ಏನು?
ನೋಡಿದ್ರಲ್ಲ, ಕೋಲಾರ ಜಿಲ್ಲಾ ಮಾಲೂರು ತಾಲೂಕಿನ ಅಧಿಕಾರದಲ್ಲಿರ್ತಕ್ಕಂಥ ಶಾಸಕರು ಅವನು ಇವನು ತಿಕ್ಕಲೋನು. ನೋಡಿ, ನಾವು ಅಧಿಕಾರದಲ್ಲಿದ್ದಾಗ ನಾವು ದೊಡ್ಡೋರು, ಯಾರು ಏನೇ ಇರಲಿ, ನಾಯಿಗಳು ನರಿಗಳು ಬೊಗಳ್ಳಿ, ಆನೆ ಯಾವತ್ತೂ ಕೂಡ ಬಾಯಿ ಬಿಡಬಾರದು, ಅದೇ ದೊಡ್ಡ ಗುಣ. ಆದರೆ ನೀವು ತಪ್ಪು ಮಾಡಿಬಿಟ್ರಿ. ಅವನು ಇವನು ಅಂತ ಯಾವತ್ತು ಮಾತಾಡಿದ್ರು ಅದು ಒಂದು ಸ್ವಲ್ಪ ಸಣ್ಣ ಪದ ಆಗೋಯ್ತು. ಒಂದು ನೆನೆಸ್ಕೊಳ್ಳಿ, KH ಮುನಿಯಪ್ಪನವರು ಕೋಲಾರದಲ್ಲಿ 30 ವರ್ಷಗಳ ಅಧಿಕಾರವನ್ನು ನಡೆಸ್ಕೊಟ್ರು. ಹಿರಿಯ ರಾಜಕಾರಣಿಗಳಂತ ಹೆಸರು ಸುಮ್ಮನೆ ಬರಲಿಲ್ಲ ಅವರಿಗೆ. ಯಾರನ್ನೂ ಕೂಡ ಅವರು ಅವನು ಇವನು ಅಂತ ಕೂಡ ಯಾವತ್ತೇ ಆಗಲಿ 30 ವರ್ಷಗಳಲ್ಲಿ ಒಂದು ಮಾಧ್ಯಮದ ಮುಂದೆ ಯಾವ ಏಕವಚನದಲ್ಲಿ ಯಾರನ್ನೂ ಕೂಡ ಬೈದಿಲ್ಲ. ಆದರೆ ತಾವು ಬೈದ್ರಿ, ಅದು ದೊಡ್ಡ ವಿಷಯ ಆಯಿತು. ಬನ್ನಿ, ಇವತ್ತು ನೀವು ಮಾತಾಡಿರ್ತಕ್ಕಂಥ ಮಾತಿಗೆ ಮಂಜುನಾಥ್ ಗೌಡರು ಏನಂದಿದಾರ ಸ್ವಲ್ಪ ನೋಡೋಣ.
ಏಕವಚನ ಮಾತಾಡ್ತೀಯ ನನ್ನ ಮೇಲೆ? ನಾವು ಗೌರವಕ್ಕೆ ಬದುಕಿರೋದು, ನಿನ್ನಂಗೆ ದುಡ್ಡು. ಒಬ್ಬ MLA ಆದವನು ಗೌರವ ಉಟ್ಕೋಬೇಕು. 7 ವರ್ಷ ಆಗಿದೆ. ಮೊದಲನೇಗೆ ಮಾಲೂರು ಜನತೆಗೆ, ನನ್ನ ಮುಖಂಡರಿಗೆಲ್ಲ ನಾನು ಪರ್ಮಿಷನ್ ಕೇಳಿ ಮಾತಾಡ್ತಾ ಇದ್ದೀನಿ. 7 ವರ್ಷ ಅವನ ಹೆಸರು ಕೂಡ ಎತ್ತು ಮಾತಾಡಲಿಲ್ಲ. ನಂಜೇಗೌಡನ ಹೆಸರು ನಾನು ಅವನ ಹೆಸರು ಕೂಡ ಎತ್ತಿರ್ಲಿಲ್ಲ, ಅವನ ಹೆಸರು ಕೂಡ ಎತ್ತಿರ್ಲಿಲ್ಲ. ಅವನು ಏಕವಚನದಲ್ಲಿ ಮಾತಾಡ್ಸಿರ್ಲಿಲ್ಲ ಎತ್ತಿರ್ಲಿ, ಅವನ ಹೆಸರು ಕೂಡ ಎತ್ತಿರ್ಲಿಲ್ಲ. ಅವನು ಏಕವಚನದಲ್ಲಿ ಮಾತಾಡ್ಸಿರ್ಲಿಲ್ಲ ಎತ್ತಿರ್ಲಿ, ಅವನ ಹೆಸರು ಕೂಡ ಎತ್ತಿರ್ಲಿಲ್ಲ. ಇವನು ಬಂದು ನಮ್ಮನ್ನ ಏಕವಚನದಲ್ಲಿ ಮಾತಾಡ್ತಾನ? ಯಾಕಲ್ಲೇ ಕೊಬ್ಬ ನಿನ್ಗೆ? ಇವನು ಬಂದು ನಮ್ಮನ್ನ ಏಕವಚನದಲ್ಲಿ ಮಾತಾಡ್ತಾನ? ಯಾಕಲ್ಲೇ ಕೊಬ್ಬ ನಿನ್ಗೆ? ನಂಜೇಗೌಡ, ಗೌರವ ನಿನ್ಗೋಗೋದು, ಗೌರವ ನಿನಗೋಗೋದು. MLA ಆಗಿರೋ ನೀನು, ನಾವ್ MLA ಅಲ್ಲ, ವಯಸ್ಸಲ್ಲಿ ಬೇರೆ ಚಿಕ್ಕವ್ರು ನಾವು. ಬಂದು ಏಕವಚನದಲ್ಲಿ ಅವನು ಇವನು ನಮ್ಮ ವಂಶ ನಮ್ಮ ಅಂತನ ಮಾತಾಡ್ತೀಯಾ? ನಿಂದ ಏನಂತ ಗೊತ್ತನರೇ? ನೀನ್ ಮಾಡಿರೋದು ಏನ್? MLA ಮಾಡಿದ್ ಏನಕ್ಕೆ ಜನ? ದುರಂಕಾರವಾಗಿ ನಾನ್ ನಿಮ್ಮ ತಂಟೆ ಬಂದಿದ್ನ? ಕೋರ್ಟ್ ಕೇಸ್ ಹಾಕಿದ್ದೆ ತಪ್ಪು ಇವನಿಗೆ, ಕೋರ್ಟ್ ಕೇಸ್ ಹಾಕಿದ್ದೆ ತಪ್ಪು ಇವನಿಗೆ. ಜೋರಾಗಿ ಮಾತಾಡೋದು. ಅವರೇ ಹುಚ್ಚಂತೆ, ನಾವು ನಮ್ಗೆ ಹುಚ್ಚಿಡ್ದಂತೆ, ನಿನಗೆ ಹುಚ್ಚಿಡ್ದಿರೋದಲ್ಲೇ, ನಿನಗೆ ಹುಚ್ಚಿಡ್ದ ನಂಜೇಗೌಡ. ನಮ್ಮ ಕಾರ್ಯಕರ್ತರಿಗೆ ಹುಚ್ಚುದಂತ ಕರೆಕ್ಟ್. ನಮ್ಮ ಕಾರ್ಯಕರ್ತರಿಗೆ ನಾನೇ ಪವನ್ ಕಲ್ಯಾಣ, ನಮ್ಮ ಹುಡುಗರಿಗ. ನೋವನ ಈ ತರ ಮಾತಾಡ್ಬೇಕಂತ ನೀನ್ ಹೇಳ್ತಾ ಇರೋದು. ನಿನ್ MLA ಮಾಡಿ ಏನ್ ಮಾಡಿದ್ದೆ ನೀನು? ಮಾಲೂರು ನಮ್ಮ ಮಾಲೂರು ಅಂತ ಸುಳ್ಳು ಹೇಳ್ಕೊಂಡು ದುಡ್ಡು ಮಾಡಕ್ಕೆ ಬಂದಿರೋದು ನೀನು MLA ಆಗಿ ಅಧಿಕ ಏನು ರಾಜಕೀಯಕ್ಕೆ. ದುರಂಕಾರನ ಏನ್ ಮಾಡ್ತೇನೆ ನೀನು? ಅದ್ ಯಾರೋ ಹೊಸ ಸರ್ಕಲ್ ಇನ್ಸ್ಪೆಕ್ಟರ್ ಅಂತಂದು ಕೇಸ್ಗಳು ಹಾಕ್ಸ್ತಿಂತೆ. ಹಾಕ್ಸು, ನಿಮ್ಮ ಅಪ್ಪನ್ ಕೊಟ್ಟಿದ್ರೆ ಯಾರ್ಯಾರಿಗೆ ಹಾಕ್ಸ್ತಿ? ಹಾಕ್ಸು ಕೇಸ್.
ಇಲ್ಲಿ ಒಬ್ಬ ಕಾರ್ಯಕರ್ತನ್ ಬಿಟ್ರೆ ಅಮಿತ್ ಶಾ ತನಕ ಹೋಗ್ತಾನೆ, ಹುಷಾರ್. ನೀನೇನೋ ಬೂಟ್ ಕೇಸ್ ಹಾಕ್ಬಿಟ್ರೆ ಅಷ್ಟೇ ಪ್ರೈವೇಟ್ ಕೇಸ್ ಅವ್ರ ಮೇಲೆ ಬೀಳ್ತದೆ. ಪೊಲೀಸ್ ಡಿಪಾರ್ಟ್ಮೆಂಟ್ ನ ನೀನ್ ಮಾಡೋ ಅಲ್ಕ ಕೆಲ್ಸಕ್ಕೆ ಉಪಯೋಗಿಸ್ಕೊತಾ ಇದ್ಯಾ? ಅಡ್ಡ ಶೆಲ್ಟ್ರು. ಇವತ್ತೇ ಹೋಗ್ತೀರಿ, SP ಅವ್ರ ಹತ್ರ ಮಾತಾಡ್ತೀರಿ, IG ಹತ್ರ ಮಾತಾಡ್ತೀರಿ. ನೀನು MLA ಆಗಕ್ಕೆ ಒಂದು ದಿನ ಕೂಡ ಲಾಯಕ್ಕಿಲ್ಲ. ಅದೇನೋ ಹಣೆ ಬಟ್ಟಿ ಇದೆ, ನೀನು ತೆಗೆದಿದ್ದು 5 ನಿಮಿಷ ಬದುಕಲ್ಲ ನೀನು. ಅಷ್ಟು ಭ್ರಷ್ಟಾಚಾರ ನೀನು ಮಾಡಿರೋದು. ಬೇಡ ಬೇಡ, ವಯಸ್ಸಲ್ಲಿ ದೊಡ್ಡವನು, ಕುಲ್ದವನ್ ಬೇರೆ ಅಂತ ಗೌರವ ಕೊಟ್ಕೊಂಡು ಹೋಗ್ತಾ ಇದ್ದಷ್ಟು ಉಬ್ತೀಯಾ? ಬಾ ನಾಳೆ. ಹುಡುಗರಿಗೆಲ್ಲ ಹೇಳ್ತೀನಿ, ದಿನ ಒಂದೊಂದು ವಿಡಿಯೋ ಮಾಡ್ರಿ. ಇವನ್ ಯಾಕೆ ವಚನದಲ್ಲೇ ಮಾತಾಡ್ಸಿ, ಏನ್ ಮಾತಾಡ್ ಮಾಡೋಣ, ಇವ್ನು ಏನೇನ್ ಮಾಡ್ತಾನೆ ಮಾಡ್ಲಿ. ನೀನ್ ಮಾಡಿದ್ರೆ 1000 ವಿಡಿಯೋ ನೋಡತ್ತ ನಾಳೆ ಮೇಲೆ. ಏಕ್ ವಚನ ಮಾತಾಡ್ತೀಯಾ ನನ್ನ ಮೇಲೆ? ನಾವು ಗೌರವಕ್ಕೆ ಬದುಕಿರೋದು ನಿನ್ನಂಗೆ
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.